ನೀರು ಹಿಡಿದಾಗ ಇದು ಗ್ಯಾಸ್ ಹೊರಗಡೆ ಬರುತ್ತೆ, ಹೌದಾ? ಸ್ಲರಿ ಅಲ್ಲಿ ಹೊರಗೆ ಬರುತ್ತೆ. ಈ ಸ್ಲರಿನ ಏನು ಮಾಡ್ತೀವಿ, ಟ್ಯಾಂಕರ್ ಮುಖಾಂತರ ಗಿಡ ಗಿಡಕ್ಕೆ ಹಾಕ್ತೇವೆ. ನೀವು ಹಿಂದಿದೆಯಲ್ಲ ಸ್ಲರಿ ಇದೆಯಲ್ಲ, ಅದು ಟ್ಯಾಂಕರ್ ಮೂಲಕ ಗಿಡ ಗಿಡಕ್ಕೆ ಹಾಕ್ತೇವೆ. ಮತ್ತು ಅದರಿಂದ ಸೋಸಿ ಬಂದು ಇದು ಮತ್ತೆ ಏನು ಮಾಡ್ತೀವಿ, ಅದು ಬೇಡ ಅಂತ ಅನಿಸಿದ್ರೆ ಈ ಪಂಪ್ಲಿಂದ ಅಲ್ಲಿ ಎರೆಗೊಬ್ಬರದಲ್ಲಿ ಹಾಕಿಬಿಡ್ತೇವೆ. ಇದನ್ನು ಪೈಪ್ ಹೋಗಿದೆಲ್ಲ ಅಲ್ಲಿ ಹಾಕ್ಬಿಡ್ತೀವಿ. ಅದು ಎಲ್ಲಿ ಉಳಿಯೋಷ್ಟು ಉಳಿತದೆ, ಎರೆಗೊಬ್ಬರ ಎರೆಹುಳ ತಿನ್ನೋಷ್ಟು ತಿಂತದೆ. ಅದರ ಲಿಕ್ವಿಡ್ ಬರುತ್ತಲ್ಲ, ಸೋಸಿ ಬರುತ್ತಲ್ಲ, ಆ ತೆಗ್ನಲ್ಲಿ ಬರ್ತದೆ, ಅಲ್ಲಿ ಕಾಣುತ್ತಲ್ಲ, ಅಲ್ಲಿ ತೆಗ್ನಲ್ಲಿ ಬರುತ್ತೆ ನೀರು. ಅದು ಏನಾಗ್ತದೆ, ಮತ್ತು ಡ್ರಿಪ್ಪಿಗೆ ಹೋಗ್ತದೆ, ಡ್ರಿಪ್ಪಿಗೆ ಹೋಗ್ತದೆ. ಇಲ್ಲಿ 50% ನಾನು ಸಾವಯವವನ್ನು ಮೇಂಟೈನ್ ಮಾಡಿದ್ದೆ ಅಂತ ಅರ್ಥ ಆಯ್ತದೆ. ಭೂಮಿಗೆ ಮೂಲ ಫಲವತ್ತತೆಗೆ ನ್ಯಾಚುರಲ್ ಬೇಕು ಆಯಿತು. ನಾನು ಈ ದೊಡ್ಡ ಪ್ರಮಾಣದ ಬೆಳೆ ಮಾಡೋದ್ರಿಂದ ರಾಸಾಯನಿಕ ಬೇಕಾಗ್ತದೆ ಅವಾಗ. ಯಾಕಂದ್ರೆ ನನಗೆ ಜೋಳ, ಕಡ್ಲಿ, ಶೇಂಗಾ, ಸೂರ್ಯಪಾನಕ್ಕೆ ಇಷ್ಟು ತ್ಯಾಜ್ಯ ಸಾಕು. ಆದರೆ ದಾಳಂಬ್ರಿ, ಪಪಾಯಿ ಅಂತ ಮಾಡಿದಾಗ ಹೆಚ್ಚಿನ ಇಳುವರಿ ಕೊಡೋದ್ರಿಂದ ಅದಕ್ಕೆ ಹೆಚ್ಚಿನ ಆಹಾರ ಬೇಕಾಗುತ್ತೆ. ಹಾಗಾದಾಗ ನಾನು ನೀವು ಕಂಡಿರ್ತಕ್ಕಂಥ ಮೈಕ್ರೋನ್ಯೂಟ್ರಿಯೆಂಟ್ ಏನದಾವಲ್ಲ ಮೇಲ್ಗೊಬ್ಬರವಾಗಿ ಕೊಡಬೇಕಾಗ್ತದೆ. ಕೊಟ್ಟರೆ ಮಾತ್ರ ನಾನು ಬೆಳೆಯನ್ನು ಸರಿ ತೆಗಿಲಿಕ್ಕೆ ಸಾಧ್ಯ. ಹಾಗಾಗಿ ಮೇಲ್ಗೊಬ್ಬರಗಳನ್ನು ಬೇರೆ ರೂಪದಲ್ಲಿ ಕೊಡ್ತೇವೆ. ಆ ಕಡೆ ಎರೆಗೊಬ್ಬರ, ಎರೆಹುಳ ಅದಾವೆಲ್ಲ. ಮತ್ತು ನಿಮ್ಗೆ ಏನು ಬೇಕಂತ ಮೈಕ್ರೋನ್ಯೂಟ್ರಿಯೆಂಟ್ ಇಲ್ಲಿ ಡೆವಲಪ್ಮೆಂಟ್ ಕೊಡ್ತೀವಿ. ಇಲ್ಲೇ ಡಿಕಂಪೋಸರ್ ಅಂತ ಆಗಿರ್ಬೋದು, ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲ ಇಲ್ಲಿ ಮಿಕ್ಸ್ ಮಾಡ್ಕೊಳ್ತೀವಿ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದು ಏನು ಮಾಡ್ತಾನೆ, ಈ ಪಂಪಿನ ಮುಖಾಂತರ
ಸಗಣಿ ಹಾಕು.
ಗೋಬರ್ ಗ್ಯಾಸ್ ಇದು.
ಡ್ರಿಪ್ ಎಷ್ಟು ಬೇಕೋ
ಸಗಣಿ. ಗೋಬರ್ ಗ್ಯಾಸ್.
ನೋಡಿದ್ರಲ್ಲ,
ನೋಡ್ರಿ ಹೇಗೆ ಒಂದಕ್ಕೊಂದು ಇಂಟಿಗ್ರೇಷನ್ ಹೆಂಗಿದೆ ಇಲ್ಲಿ
ಒಂದು ವ್ಯವಸ್ಥೆ ಇದೆ, ಒಂದೊಂದು ಸಂಪೂರ್ಣವಾದ ವ್ಯವಸ್ಥೆ ನಿರ್ಮಾಣ.
ಸಿಸ್ಟಮ್
ಹೌದಾ? ಇದರಲ್ಲಿ ಮಜ್ಜಿಗೆ ಇದ್ದಾವೆ, ಮಜ್ಜಿಗೆಗಳು ಸ್ಪ್ರೇ ಮಾಡ್ತೀವಿ, ಡ್ರಿಪ್ಪಿಗೆ ಕಳಿಸ್ತೀವಿ. ಯಾಕಂದ್ರೆ ದಿನ ಒಂದು 20 ಲೀಟರ್ ಮಜ್ಜಿಗೆ ಬೇಕಾಗ್ತದೆ ನಮಗೆ, ಅದಕ್ಕೂ 20 ಲೀಟರ್ ಬೇಕಾಗ್ತದೆ. ಇದು
ಗೊತ್ತಾಯ್ತಾ? ಏನಾದರೂ ಸೊಲ್ಯೂಷನ್ ಡೈರೆಕ್ಟ್ ಅವರು ಪಂಪ್ ಚಾಲೂ ಮಾಡಿದ್ರೆ ಆಯ್ತು.
ಅಲ್ಲ, ಇದು ಮೈಕ್ರೋನ್ಯೂಟ್ರಿಯೆಂಟ್. ಇದು ಏನು ಮಾಡಿ ಕಲಸಿ ಬೆಲ್ಲ, ಮಜ್ಜಿಗೆ ಇದಕ್ಕೂ ಹಾಕ್ತೇವೆ ಹಿಂಗೆ, ಹೌದಾ? ಇದರಲ್ಲಿ ಕೂಡ ಡೆವಲಪ್ ಆಗ್ತದೆ, ಹೌದಾ? ದಿನ 2 ಟ್ಯಾಂಕ್ ಇದು ಒಳಗಡೆ ಹೋಗ್ತದೆ.
ಮೈಕ್ರೋನೇಟೆಡ್ ಮಿಕ್ಸರ್.
ಮಿಕ್ಸಿಂಗ್ ಹೀಗೆ ಒಂದ್ಕೊಂದು ಒಂದ್ಕೊಂದು ಪೂರಕ. ಇವು ಹಂತ ಹಂತ ಬದಲಾವಣೆ ಮಾಡ್ತಾ ಮಾಡ್ತಾ ಹಂತ ಹಂತವಾಗಿ ಭೂಮಿಯನ್ನು ಫಲವತ್ತತೆ ಮಾಡ್ಬೇಕಾದ್ರೆ ಏನೇನು ಬೇಕಂತೇಳಿ ಇವನ್ನೆಲ್ಲ ರೆಡಿ ಮಾಡ್ಕೊಂಡ್ವು. ಇವು ಇಲ್ಲ ಅಂದ್ರೆ ಭೂಮಿ ಫಲವತ್ತತೆ ಕಡಿಮೆ ಆಗ್ತದೆ. ಭೂಮಿ ಫಲವತ್ತತೆ ಇಲ್ಲ ಅಂತಂದ್ರೆ ಹೀಲ್ಡ್ ಕಡಿಮೆ ಆಗ್ತದೆ. ಈಲ್ಡು ಪ್ಲಸ್ಸು ಆ ಸಸ್ಯ ಅಥವಾ ಆ ಗಿಡ ರೋಗಕ್ಕೆ ಜಲ್ದಿ ತುತ್ತಾಗ್ತದೆ, ಜಲ್ದಿ ತುತ್ತಾಗ್ತದೆ. ಅದು ದೀರ್ಘಾಯುವಾಗಿ ಬೆಳೆಯಂಗಿಲ್ಲ ಆ ಸಸ್ಯ. ಹಂಗಾಗಿ ದಾಳಿಂಬ್ರಿ ಭಾಳಷ್ಟು ಜನ ಫೇಲ್ ಆಗ್ಯಾರ ಅಂತ, ಭಾಳಷ್ಟು ಜನ ಫೇಲ್ ಆಗ್ಲಿಕ್ಕೆ ಕಾರಣ ಅಂದರೆ ಭೂಮಿಯ ಫಲವತ್ತತೆ ಕಡಿಮೆ ಆದಾಗ ತನ್ನ ಲೈಫ್ ಸ್ಟೈಲ್ ಅದು ಕಡಿಮೆ ಆಗ್ತದೆ. ಹಂಗಾಗಿ ರೋಗಕ್ಕೆ ತುತ್ತಾಗ್ತದೆ. ಭೂಮಿ ಫಲವತ್ತತೆ ಇತ್ತಂದ್ರೆ ರೋಗ ನಿರೋಧಕ ಶಕ್ತಿ ತನಗೆ ತಾನೇ ಡೆವಲಪ್ ಇರೋದ್ರಿಂದ ಅದನ್ನು ಎದುರಿಸುವ ಶಕ್ತಿ ಇರ್ತಲ್ಲ, ರೋಗ ಬಾಧೆ ಕಮ್ಮಿ ಆಗ್ತದೆ.
ಮತ್ತೇನಮ್ಮ ಹೇಳು, ಕೇಳಿ ಏನ್ರ ಹೋಗೋಣ.
ನೋಡ್ರಿ, ನೀವು ಎಲ್ಲಿ ನಿಂತೀರಿ? ಗೋಬರ್ ಗ್ಯಾಸ್ ಮೇಲೆ ನಿಂತೀರಿ.
ಗೋಬರ್ ಗ್ಯಾಸ್ ಇದೆ ಕೆಳಗಡೆ.
ಹ್ಞೂ ರೀ.
ಕೆಳಗಡೆ ಗೋಬರ್ ಗ್ಯಾಸ್ ಇದೆ. ಇದು ಮನೆಗೆ ಹೋಗಿ, ಮನ್ಯಾಗ ಹೋಗಿದ್ದು.
ಮನೆ ಕನೆಕ್ಷನ್ ಇದು.
ಮನೆ ಕನೆಕ್ಷನ್.
ಗೋಬರ್ ಗ್ಯಾಸ್. ಒಟ್ಟೆಲ್ಲ ಇಂಟಿಗ್ರೇಟೆಡ್ ಇಲ್ಲಿ. ಸಗಣಿ ಐತೆ ನೋಡಿ.
ಕರೆಂಟ್ ಹೋಯ್ತು ಈಗ, ಚಾಲು ಮಾಡಿ ತೋರಿಸ್ತಿದ್ದೆ. ಅದು ಎರಿಗೊಬ್ಬರ ನೋಡ್ರಿ ಅಲ್ಲಿ.
ನೋಡ್ರಿ, ಹಂಗಾರೆ ನೋಡ್ರಿ.
ನಿಮ್ಮ ಏನಾದರೂ ಬದಲಾವಣೆ ಮಾಡೋವಿದ್ರೆ ಹೇಳ್ಬೇಕು ನಮಗೆ. ನೀವು ಕಲ್ತದ್ದು ಏನಾದರೂ ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತಾನೆ, ಹಿಂಗೆ ಮಾಡಿದ್ರೆ ಚೆನ್ನಾಗಿರ್ತಾನೆ ಅಂತ.
ಸರ್, ಅಲ್ಲಿ ಫಿಶ್ ಟ್ಯಾಂಕ್ ಐತಲ್ಲ ಸರ್, ಅದ್ರ ಮೇಲೆ ಕೋಳಿದು ಇದು
ಮಾಡಬಹುದು, ಮಾಡಬಹುದು, ಮಾಡಬಹುದು.
ಅಂದ್ರೆ ಕೋಳಿದ್ದು ವೇಸ್ಟ್ ಎಲ್ಲ ಮತ್ತೆ ವಾಟರ್ಗೆ ಬರ್ತೈತೆ.
ಮಾಡಬಹುದು.
ಅದು ಫಿಶ್ಶಿಗೂ ಹೆಲ್ಪ್ಫುಲ್ಲು, ನೆಕ್ಸ್ಟ್ Land help.
ಗೊಬ್ಬರ ಆಗ್ತದೆ.
Right, ಮಾಡಬಹುದು. ಆ ಪ್ಲ್ಯಾನಿಂಗ್ ಇದೆ.
Yes sir.
Planning ಇದೆ, ಹಂತ ಹಂತ ಮಾಡಬಹುದು. ಕುರಿನೂ ಮಾಡಬಹುದು. ಕುರಿನೂ ಮಾಡಬಹುದು. ಕುರಿ ಮಾಡಿದ್ದೆವು.
ಕುರಿ ಮೇಲೆ ಕೆಳಗಡೆ
ಮಾಡಬಹುದು, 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 ಮಾಡಬಹುದು.